Hi friends, good morning. ಇವತ್ತು Sunday ಎಲ್ಲೂ ಹೋಗ್ತಾ ಇಲ್ಲ, ಮಟನ್ ತರ್ತೀನಿ ಅಂದರು. ಸೊ ಹಂಗಾಗಿ ಮಸಾಲೆಗೆಲ್ಲ ರೆಡಿ ಮಾಡ್ಕೊತಾ ಇದ್ದೆ. ಟಿಫನ್ ಆಯಿತು ಆಲ್ರೆಡಿ, ಚಿತ್ರಾನ್ನ ಮಾಡಿದ್ದೆ, ತಿಂದೆ. ಮಕ್ಕಳೆಲ್ಲ ಕೂತು ಆಟ ಆಡ್ತಾ ಇದ್ದಾರೆ. ಏನು ಮಟನ್ ತಿಂದು ಸಮಾಧಾನ, ಎಲ್ಲರೂ ಹೋಗಿ ಬರ್ಬೇಕಷ್ಟೆ.
ಹಾಯ್, ಗುಡ್ ಮಾರ್ನಿಂಗ್ ಎಲ್ರಿಗೂ. Welcome back to my YouTube channel.
Hi friends, good morning. ಇವತ್ತು Sunday ಎಲ್ಲೂ ಹೋಗ್ತಾ ಇಲ್ಲ, ಮಟನ್ ತರ್ತೀನಿ ಅಂದರು. ಸೊ ಹಂಗಾಗಿ ಮಸಾಲೆಗೆಲ್ಲ ರೆಡಿ ಮಾಡ್ಕೊತಾ ಇದ್ದೆ. ಟಿಫನ್ ಆಯಿತು ಆಲ್ರೆಡಿ, ಚಿತ್ರಾನ್ನ ಮಾಡಿದ್ದೆ, ತಿಂದೆ. ಮಕ್ಕಳೆಲ್ಲ ಕೂತು ಆಟ ಆಡ್ತಾ ಇದ್ದಾರೆ. ಏನು ಮಟನ್ ತಿಂದು ಸಮಾಧಾನ, ಎಲ್ಲರೂ ಹೋಗಿ ಬರ್ಬೇಕಷ್ಟೆ.
ಮಾರ್ನಿಂಗ್ ರೈಸ್ ಮಾಡಿ ಚಿತ್ರಾನ್ನ ಗೊಜ್ಜು ಮಾಡಿದ್ದೆ, ಎಲ್ಲರೂ ತಿನ್ಕೊಂಡ್ವಿ. ಇವಾಗ ಸ್ನಾನ ಎಲ್ಲ ಮಾಡಿಬಿಟ್ಟು ಮಟನ್ ತರ್ತೀನಿ ಅಂದರು, ಅದಕ್ಕೆ ರೆಡಿ ಮಾಡ್ಕೊತಾ ಇದ್ದೀನಿ. ಮಸಾಲೆ ರುಬ್ಬೋಣ ಅಂತ ಎಲ್ಲ ರೆಡಿ ಮಾಡಿಕೊಂಡೆ. ಬಟ್ ಕರೆಂಟ್ ಬೇರೆ ಹೋಗಿದೆ. ಇದು ಇಂಡಸ್ಟ್ರಿಯಲ್ ಏರಿಯಾ ಆಗಿರೋದ್ರಿಂದ ಏನಾದರೂ ರಿಪೇರಿ ಅದು ಇದ್ಬಿಟ್ರೆ ಸಂಡೇನೇ ತೆಗಿತಾರೆ. ಇನ್ನು ಸಾಯಂಕಾಲ ಐದು ಆರು ಗಂಟೆ ತನಕ ಬರಲ್ವಂತೆ. ಸೊ ಮಸಾಲೆ ರುಬ್ಕೋಬೇಕು, ಇನ್ನು ರೆಡಿ ಮಾಡ್ಕೊಂಡು ಇಟ್ಕೊಂಡೆ. ಬಟ್ ಇಲ್ಲಿ ಕರೆಂಟ್ ಇಲ್ಲ, ಕೆಳಗಡೆ ಕಂಪ್ನಿಗೆ ಹೋಗಿ ಮಾಡ್ಕೋಬೇಕು. ಅಲ್ಲಿ ಯು ಪಿ ಎಸ್ ಇದೆ, ಒಂದು ಮೂರು ಅವರ್ ರನ್ ಆಗ್ತಾ ಇರುತ್ತೆ. ಈ ಕೆಳಗಡೆ ಹೋಗಿ ರುಬ್ಕೊಂಬರ್ತೀನಿ.
ಏನಿದು ಕೆಳ ಕಂಪ್ನಿಲಿ? ಅಯ್ಯೋ, ಮಿಕ್ಸರ್ ಕೆಳಗಡೆ ಹಾಕಕ್ಕೆ ಹೋಗ್ತಾ ಇದ್ದೀವಿ. ಕರೆಂಟ್ ಇಲ್ಲ, ಕೆಳಗಡೆ ಯು ಪಿ ಎಸ್ ಇದೆ ಕಂಪ್ನಿಲಿ, ಮನೇಲಿ ಯು ಪಿ ಎಸ್ ಇಲ್ಲ. ಇವತ್ತೇನೋ ವರ್ಕ್ ನಡೀತಾ ಇದೆ ಅಂತ ಸಾಯಂಕಾಲ ಆರು ಗಂಟೆ ತನಕ ಕರೆಂಟ್ ಬರಲ್ಲ. ಹಾಂ, ಮತ್ತೊಂಬ ಮಸಾಲೆ ಎಲ್ಲ ಚೆಲ್ ಬಿಡಬೇಡ, ನಾವು ಮಟನ್ ಸಾರು ಮಾಡೋಣ ಅಂತ ಮಸಾಲೆ ಎಲ್ಲ ರೆಡಿ ಮಾಡ್ಕೊಂಡೆ. ಆರು ಗಂಟೆ ತನಕ ಕರೆಂಟ್ ಬರಲ್ಲ ಅಂದರು. ಸೊ ಹಾಗಾಗಿ ಯು ಪಿ ಎಸ್ ಒಂದು ತ್ರೀ ಅವರ್ ಇರುತ್ತೆ ಕಂಪ್ನಿಲಿ, ವರ್ಕ್ ಮಾಡ್ತಾ ಇದ್ದಾರೆ ಹುಡುಗರು. ಇವಾಗ ರುಬ್ಕೊಂಬರ್ಬೇಕು. ಕೆಳಗಡೆ ಬಂದರೆ ಸಾಕು, ಅಂಗಡಿಗೆ ಕರ್ಕೊಂಡು ಹೋಗ್ಬೇಕು ಇವ್ರನ್ನ, ಇಲ್ಲಾಂದರೆ ಕೇಳೋದೇ ಇಲ್ಲ. ಆ ಮಿಕ್ಸರ್ ಎಲ್ಲ ಜಾರೆಲ್ಲ ರುಬ್ಬಿದೆ, ಫ್ಯಾಕ್ಟ್ರಿನೂ ಕ್ಲೋಸ್ ಮಾಡಿದರು, ಕರೆಂಟ್ ಬರಲ್ಲ ಅಂತ ಹೋದ್ರು ಹುಡುಗರು. ಸೊ ಇವ್ರಿಗೆ ಏನಾರು ಒಂಚೂರು ತಿಂಡಿ ಕೊಡ್ಸ್ಕೊಂಡು ಹೋಗ್ಬೇಕು. ಮಟನ್ ತಂದಿದ್ದಾರೆ, ಮಟನ್ ಸಾರು ಗೊಜ್ಜು ಏನಾರು ಮಾಡ್ಕೋಬೇಕಷ್ಟೆ. ನೀನೇನ ಹೀರೋ? ಹಾಂ, ಎಲ್ಲರಿಗಿಂತ ಮುಂದೆ ಇರ್ತಾನೆ ನಮ್ಮ ಹೀರೋ. ನಡಿ ನಡಿ, ಬೇಗ ನಡಿ, ಧೂಳು ಬರುತ್ತೆ, ಬಂದು ಬಾರಮ್ಮ. ನೀವೇ ಹತ್ಕೊಂಡು ಹೋಗ್ಬೇಕು, ನಾನಂತೂ ಹತ್ಕೊಳ್ಳಲ್ಲ, ಈಗಲೇ ಹೇಳಿದ್ದೀನಿ. ಎತ್ತೋಳಲ್ಲಮ್ಮ, ನನಗೂ ಸುಸ್ತಾಗುತ್ತೆ, ಅಲ್ಲೇ ಮೂರು ಸತಿ ಹತ್ತಿ ಇಳಿದೆ.
ಸ್ವಲ್ಪ ಕಡಲೆ ಬೀಜ ತಂದಿದ್ರು ಮೊನ್ನೆನೇ, ಹಸಿವು ಹಂಗೆ ಇತ್ತು. ಸ್ವಲ್ಪ ಹುರಿದ್ಬಿಟ್ಟು ಇವಾಗ ತಿನ್ನಬೇಕು.
ಸಾಂಬಾರು ಮಾಡಿದೆ, ಅನ್ನ ಎಲ್ಲ ಮಾಡಿದ್ದೆ. ಇವಾಗ ಮುದ್ದೆ ಮಾಡ್ತಾಯಿದ್ದೀನಿ. ನನಗಂತೂ ಮಟನ್ ಸಾರು ಅಂದರೆ ಇಷ್ಟನೇ ಆಗಲ್ಲ. ನಮ್ಮ ಹಸ್ಬೆಂಡ್ಗೆ ಇಷ್ಟ, ನಮ್ಮ ಮಾವಂಗೆ ಇಷ್ಟ. ಮಕ್ಕಳು ಅಷ್ಟೇನು ಇಷ್ಟಪಡಲ್ಲ, ಚಿಕನ್ ಜಾಸ್ತಿ ಇಷ್ಟಪಡ್ತಾರೆ. ನನಗೂ ಚಿಕನ್ ಅಷ್ಟೇ ಇಷ್ಟ, ಮಟನ್ ಸಾರು ತಿನ್ನಲ್ಲ, ಅವ್ರಿಗೆ ಮಾಡಿಟ್ಟಿದ್ದೀನಿ. ಊಟ ಎಲ್ಲ ಮಾಡಿ ಮಲಗಿದ್ವಿ, ಕರೆಂಟ್ ಹೋಗಿತ್ತು, ಫೋನು ಸ್ವಿಚ್ ಆಫ್ ಆಗಿತ್ತು. ಇವಾಗ ಫೈವ್ ಓ ಕ್ಲಾಕ್ ಕರೆಂಟ್ ಬಂತು, ಸ್ವಲ್ಪ ಚಾರ್ಜ್ ಇಟ್ಟಿದ್ದೆ. ಇವಾಗ ಕಾಫಿ ಮಾಡ್ಕೊಂಡು ಕುಡಿತಾ ಇದ್ದೀನಿ. ಮಕ್ಕಳಿಗಾಗಿ ಹಾರ್ಲಿಕ್ಸ್ ಕುಡಿಸ್ಬೇಕೀಗ. ಈವ್ನಿಂಗ್ ಎಲ್ಲ ಫ್ರೆಶ್ ಅಪ್ ಆಗಿ ಮಕ್ಕಳು ಸ್ವಲ್ಪ ಆಟ ಆಡ್ತಾಯಿದ್ದಾರೆ. ನಾನೊಂಚೂರು ಪಾತ್ರೆ ಇತ್ತು, ಅಡುಗೆ ಮನೆ ಎಲ್ಲ ಗಲೀಜು ಮಾಡಿದರು ಮಕ್ಕಳು, ಎಲ್ಲ ಕ್ಲೀನ್ ಮಾಡ್ತಾಯಿದ್ದೀನಿ. ನಮ್ಮ ದಿಶುಗಂತೂ ಇವತ್ತು ಆಚೆ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿದ್ರು ಅವ್ರ ಪಪ್ಪ, ಕರ್ಕೊಂಡು ಹೋಗಲಿಲ್ಲ. ಒಂದೇ ಸಮ ಹತ್ತಿದ್ದೆ ಹತ್ತಿದ್ದು ಮಾಲ್ಗೆ ಹೋಗೋಣ ಆಟ ಆಡೋಕ್ಕೆ ಗೇಮ್ ಆಡೋಕ್ಕೆ ಅಂತ. ಸೊ ಇವರೆಲ್ಲ ಕೆಲಸ ಇದೆ ಅಂತ ಮಧ್ಯಾಹ್ನಕ್ಕೆ ಬಂದುಬಿಟ್ರು. ಸೊ ಹಾಗಾಗಿ ಹೋಗಲಿಲ್ಲ. ನೆಕ್ಸ್ಟ್ Sunday ಎಲ್ಲರೂ ಹೋಗಬೇಕು. ಇನ್ನೇನು ಸಾಂಬಾರಿದೆ, ಸ್ವಲ್ಪ ಅನ್ನನೂ ಇದೆ. ನಾನಂತೂ ಆ ಸಾಂಬಾರು ತಿನ್ನಲ್ಲ, ಟೊಮೆಟೊ ಗೊಜ್ಜಿತ್ತು ಅದನ್ನೇ ತಿಂತೀನಿ. ಮಗಂದು ಇನ್ನೊಂದು ಚೂರು ಹೋಮ್ವರ್ಕ್ ಇತ್ತು, ಮೊನ್ನೆ ಒಂದು ಅರ್ಧ ಬರೆದಿದ್ದ. ಇವಾಗ ಅದನ್ನು ಹೋಮ್ವರ್ಕ್ ಮಾಡಿಸ್ಬಿಟ್ಟು ಊಟ ಮಾಡಿಸ್ಬಿಟ್ಟು ಮಲಗಿಸ್ಬೇಕು.
ಇವತ್ತಿನ ಬ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಯಾರೆಲ್ಲ ನನ್ನ ಚಾನಲ್ನ ವಾಚ್ ಮಾಡ್ತಾ ಇದ್ದಾರೆ, ಸಬ್ಸ್ಕ್ರೈಬ್ ಮಾಡಿ, ವಾಚ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you.